ಎರಡು ಸಾವಿರದ ಇಪ್ಪತ್ತಾರನಾಗ ಸ್ಟಾಕ್ಗಳನ್ನು ಬಾಯ್ ಮಾಡೋದಿಲ್ಲ, ಇದ್ದಿದ್ದು ಸ್ಟಾಕ್ಗಳನ್ನು ಸೆಲ್ ಮಾಡೋದಂತ ಭಾಳ ಎಕ್ಸ್ಪರ್ಟ್ಗಳ, ಭಾಳ ವೀಕ್ಷಕರ, ಇನ್ವೆಸ್ಟರ್ಸ್ ಎಲ್ಲರಿಗೂ ಹೇಳತ್ತಾರ. ಅದ ಕಾರಣ ಅವ್ರು ಯಾಕೆ ಈ ಥರ ಹೇಳತ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಮ್ಯಾಗ ವೀಕ್ಷಕರೇ, ನನ್ನ ಪರ್ಸ್ನಲ್ ವ್ಯೂ ಏನೈತಿ, ಭಾರತದ ಸ್ಟಾಕ್ ಮಾರ್ಕೆಟ್ ಎರಡು ಸಾವಿರದ ಇಪ್ಪತ್ತಾರನಾಗ ಏರ್ಬೋದು, ಬೀಳ್ಬೋದು, ಯಾವ್ಯಾವ ಅಡೆತಡೆಗಳು ಬರ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ ನೋಡ್ರಿ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗಿನ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ಬರೀ ವೀಕ್ಷಕರೇ, ಫಸ್ಟ್ ನಾವು ಎರಡು ಸಾವಿರದ ಇಪ್ಪತ್ತೈದನಾಗ ಭಾರತದ ಸ್ಟಾಕ್ ಮಾರ್ಕೆಟ್ ಎಷ್ಟೆಷ್ಟು ಪರ್ಸೆಂಟೇಜ್ ಇದು ರಿಟರ್ನ್ ಕೊಟ್ಟೈತಂತ ತಿಳ್ಕೊಳ್ಳೋಣ. ನೋಡ್ಬೋದಾ, ನಿಫ್ಟಿ ಜನವರಿ ಒಂದು ತಾರೀಕಿಂದ ಹಿಡಿದು ಇವತ್ತಿನ ತನಕ ಎರಡು ಸಾವಿರದ ಇಪ್ಪತ್ತೈದನಾಗ ನಿಫ್ಟಿ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಂತ ನಾವು ನೋಡ್ರ nine point six eight percentage Nifty return ಕೊಟ್ಟೈತ್ರಿ. Bank Nifty ಹದಿನೈದು ಪರ್ಸೆಂಟೇಜ್ ಇದು ರಿಟರ್ನ್ ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದ, eight point three two percentage return ಕೊಟ್ಟೈತಿ. ವೀಕ್ಷಕರೇ, ನಿಫ್ಟಿ ಮತ್ತು ಸೆನ್ಸೆಕ್ಸ್ಗಿಂತನೂ ಬ್ಯಾಂಕ್ ನಿಫ್ಟಿ ಭಾಳ ಚಲೋ ರಿಟರ್ನ್ ಕೊಟ್ಟೈತ್ರಿ, ಹದಿನೈದು ಪರ್ಸೆಂಟೇಜ್ ಇದು ರಿಟರ್ನ್ ಕೊಟ್ಟೈತಿ. ಯಾಕೆ ಬ್ಯಾಂಕ್ ನಿಫ್ಟಿ ಚಲೋ ರಿಟರ್ನ್ ಕೊಟ್ಟೈತೆ ಅನ್ನೋಕೆ ಮೇನ್ ರೀಸನ್ ಏನಂತಂದ್ರೆ ಬ್ಯಾಂಕಿಂಗ್ ಸ್ಟಾಕ್ಗಳದ ವ್ಯಾಲ್ಯೂಯೇಷನ್ ಭಾಳ ಕಡಿಮೆನಾಗಿತ್ತ, ಭಾಳ ಕಡಿಮೆ ಬೆಲೆನಾಗ ಸಿಗತ್ತಿದ್ದು. ಅದ್ರದನ ಪರಿಣಾಮ ಸ್ಟಾಕ್ಗಳ ಪ್ರೈಸ್ನಾಗ ಕಾಣಿತ. ಅದ ಕಾರಣ ಬ್ಯಾಂಕ್ ನಿಫ್ಟಿ ಭಾಳ ಚಲೋ ರಿಟರ್ನ್ ಕೊಟ್ಟೈತಿ ಎರಡು ಸಾವಿರದ ಇಪ್ಪತ್ತೈದನಾಗ ಸೆನ್ಸೆಕ್ಸ್ ಮತ್ತು ನಿಫ್ಟಿಯನ್ನ ಕಂಪೇರ್ ಮಾಡ್ರಂತ ನಾವು ಅನ್ಬೋದ. ಮತ್ತೊಂದನ್ನು ನಿಮ್ಮ ತಲಾ ಕ್ವಶನ್ ಇರ್ಬೋದ, ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ ಮೂರು ಇಂಡೆಕ್ಸ್ ಪಾಸಿಟಿವ್ನಾಗ ರಿಟರ್ನ್ ಕೊಟ್ಟವ, ಪಾಸಿಟಿವ್ನೇ ಇದಾವ, ಫಿಫ್ಟಿ ಟೂ ವೀಕ್ದ ಹೈ ಕಡೆನೇ ಇದಾವ, ಆದ್ರೂ ನಮ್ಮ ಪೋರ್ಟ್ಫೋಲಿಯೋ ಯಾಕೆ ಡೌನ್ ಐತಂತ ನಿಮ್ಮ ತಲಾ ಕ್ವಶನ್ ಇರ್ಬೋದ. ನೋಡ್ರಿ, ಅದ್ರಿಂದ ಮೇನ್ ರೀಸನ್ ಏನಂತಂದ್ರೆ ಮಿಡ್ ಕ್ಯಾಪ್ ಮತ್ತು small cap index. Mid cap index ಎರಡು ಸಾವಿರದ ಇಪ್ಪತ್ತೈದನಾಗ four point nine six percentage ಅಥವಾ ಐದು ಪರ್ಸೆಂಟೇಜ್ ಪಾಸಿಟಿವ್ ರಿಟರ್ನ್ ಕೊಟ್ಟೈತೆ ಅನ್ಬೋದ. ಏನೆಲ್ಲ ರಿಟೇಲ್ ಇನ್ವೆಸ್ಟರ್ಸ್ ಪೋರ್ಟ್ಫೋಲಿಯೋನಾಗ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಇರ್ತಾವ, ಆ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಅಥವಾ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ಇಂಡೆಕ್ಸನ್ನು ನೋಡ್ಬೋದು ನೀವು ಒಂದು ವರ್ಷನಾಗ ಅಥವಾ ಎರಡು ಸಾವಿರದ ಇಪ್ಪತ್ತೈದನಾಗ six point four one percentage ಇದ್ದ ನೆಗೆಟಿವ್ ರಿಟರ್ನನ್ನು ಕೊಟ್ಟೈತಿ. ಮಿಡ್ ಕ್ಯಾಪ್ ಭಾಳ ಏರಿಲ್ಲ, ಸ್ಮಾಲ್ ಕ್ಯಾಪ್ ನೆಗೆಟಿವ್ನ ರಿಟರ್ನ್ ಕೊಟ್ಟೈತಿ. ಅದರ್ದನ ಪರಿಣಾಮ ನಮ್ಮ ಪೋರ್ಟ್ಫೋಲಿಯೋನಾಗ ಕಾಣತೈತಿ. ಅದ ಕಾರಣ ಮಾರ್ಕೆಟ್ ಏರಿದ್ರನ್ನು ನಮ್ಮ ಪೋರ್ಟ್ಫೋಲಿಯೋಗಳು ಡೌನನ್ನ ಇದಾವೆ ಎರಡು ಸಾವಿರದ ಇಪ್ಪತ್ತೈದನಾಗ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ಓವರ್ ಆಲ್ ಎರಡು ಸಾವಿರದ ಇಪ್ಪತ್ತೈದರದ ಕತಿ ಅಥವಾ ಸ್ಟೋರಿ ಅಂತ ನಾವು ಅನ್ಬೋದ. ಈಗ ಬರೀ ಎರಡು ಸಾವಿರದ ಇಪ್ಪತ್ತಾರನಾಗ ಭಾಳ ಜನ ಯಾಕೆ ಹೂಡಿಕೆ ಮಾಡೋ ಸಮಯ ಇಲ್ಲ, ಇದ್ದಿದ್ದು ಸ್ಟಾಕ್ಗಳನ್ನು ಸೆಲ್ ಮಾಡೋ ಸಮಯ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಇದು ಹಳೆ ಕಾಲದ ಒಂದು ಚಾರ್ಟ್. ಈ ಚಾರ್ಟ್ನಾಗ ನೋಡ್ಬೋದು ನೀವು, ಎ ಅಂತ ಬರ್ದೈತಿ, ಇದು ಎ ಲೈನ್ ರೀ, ಇದು ಬಿ ಲೈನ, ಇದು ಸಿ ಲೈನ. ಇದು first A line, B line, C line ಏನು ಹೇಳ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಎ ಲೈನ್ನಾಗ ಏನು ನಂಬರ್ಗಳು ಇದಾವ ಇವ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗೋ ಇಯರ್ಸ್ ಅಂತ ನಮಗೆ ಇದು ಎ ಲೈನ ತಿಳಿಸ್ತೈತಿ. ನೋಡ್ರಿ, ನಾವು ಭಾಳ ಹಳೆ ಕಾಲದ ಎಕ್ಸಾಂಪಲ್ ತೊಗೊಳೋದು ಬೇಡ, ರೀಸೆಂಟ್ ಆಗಿದ್ದನ್ನು ಎಕ್ಸಾಂಪಲ್ ತೊಗೊಳ್ಳೋಣ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಕೋವಿಡ್ ನೈನ್ಟೀನ್ ಬಂತ, ಸ್ಟಾಕ್ ಮಾರ್ಕೆಟ್ ಯಾವ ಥರ ಕ್ರ್ಯಾಶ್ ಆತಂತ ನೀವು ನೋಡಿರ್ಬೋದು. ಈಗ ನೆಕ್ಸ್ಟ್ ಎಲ್ಲಕ್ಕಿಂತ ದೊಡ್ಡ ಕ್ರ್ಯಾಶ್ ಎರಡು ಸಾವಿರದ ಮೂವತ್ತೈದನಾಗ ಬರ್ಬೋದು ಅಂತ ಹೇಳಿದಾರ. ಈಗ ಆಗ್ತೈತೆ ಬಿಡ್ತೈತೆ ಅದು ಗ್ಯಾರಂಟಿ ಇರಂಗಿಲ್ಲ, ಅದು ನಿಮ್ದು ತಲೆ ಇರ್ಬೇಕು. ನೋಡ್ರಿ, ಬಿ ಲೈನ್ನಾಗ ಏನು ನಮ್ಗೆ ಕೊಟ್ಟಾರ ಇವು ಲೈನ್ನಾಗ ಏನು ಇವು ಇಯರ್ಸ್ ಇವು ಇಯರ್ಸ್ ಏನು ಹೇಳ್ತಾವಂತಂದ್ರೆ ಸ್ಟಾಕ್ ಮಾರ್ಕೆಟ್ ಭಾಳ ಓವರ್ ವ್ಯಾಲ್ಯೂಡ್ ಆಗೈತಿ, ಅದಕ್ಕೆ ಇದು ಸೆಲ್ ಮಾಡೋಕೆ ಬೆಸ್ಟ್ ಸಮಯ ಅಂತ ನಮಗೆ ಬಿ ಲೈನ ಹೇಳ್ತೈತಿ. ಇದ್ರಾಗನು ಭಾಳ ಹಳೆ ಕಾಲದ ಎಕ್ಸಾಂಪಲ್ ತೊಗೊಳೋದು ಬ್ಯಾಡ, ನಾವು ಎರಡು ಸಾವಿರದ ಏಳದನ್ನ ಎಕ್ಸಾಂಪಲ್ ತೊಗೊಳ್ಳೋನು. ಎರಡು ಸಾವಿರದ ಏಳಾಗನೇ ಯಾವ ಥರ ಕ್ರ್ಯಾಶ್ ಬಂತಂತ, ಲೆಮನ್ ಬ್ರದರ್ಸ್ ಕ್ರ್ಯಾಶ್ ಅಂತೇವೆ ನಾವು. ಜಗತ್ತದ್ದು ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಭಾಳ ಬಿದ್ದುಬಿಟ್ಟು, ಅದ ಕಾರಣ ಎರಡು ಸಾವಿರದ ಏಳನಾಗ ಯಾರು ಸೆಲ್ ಮಾಡಿರ್ತಾರ ಅವ್ರ ರೊಕ್ಕನ ಉಳ್ಸ್ಕೊಂಡಿರ್ತಾರ. ಮತ್ತು ವೀಕ್ಷಕರೇ ನೋಡ್ಬೋದ, ಸಿ ಲೈನ್ ಏನು ಹೇಳ್ತೈತೆ ಅಂತಂದ್ರೆ ನಮಗೆ ಹೂಡಿಕೆ ಮಾಡೋಕ್ಕಿದ ಬೆಸ್ಟ್ ಇಯರ್ ಅಂತ ನಮಗೆ ಸಿ ಲೈನ ಹೇಳ್ತೈತಿ. ಇದ್ರಾಗನ್ನು ಭಾಳ ಹಳೆ ಎಕ್ಸಾಂಪಲ್ ತೊಗೊಳೋದು ಬೇಡ, ರೀಸೆಂಟ್ ಆಗಿದ್ದನ್ನ ಎಕ್ಸಾಂಪಲ್ ತೊಗೊಳ್ಳೋನು. ಎರಡು ಸಾವಿರದ ಇಪ್ಪತ್ತ್ಮೂರ ಕೋವಿಡ್ ನೈನ್ಟೀನ್ ಕ್ರ್ಯಾಶ್ ಬಂತ, ಕ್ರ್ಯಾಶ್ ಬರೋಣ ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಯಾರ್ಯಾರು ಹೂಡಿಕೆ ಮಾಡ್ಯಾರ ಇನ್ನ ತಕ್ಕ ಅವರ ಪ್ರಾಫಿಟೇಬಲ್ ಏನಾರ ಇರ್ತಾರ. ಮತ್ತು ಎರಡು ಸಾವಿರದ ಹನ್ನೆರಡನ್ನು ಹಿಡಿಬೋದು. ಎರಡು ಸಾವಿರದ ಏಳದೇನು ಕ್ರ್ಯಾಶ್ ಬಂತ, ಕ್ರ್ಯಾಶ್ ಬರೋಣ ಎರಡು ಸಾವಿರದ ಹನ್ನೆರಡನಾಗ ಯಾರು ಬಾಯ್ ಮಾಡ್ಯಾರ ಅವ್ರಿಗೂ ವೀಕ್ಷಕರೇ ಚಲೋ ರ್ಯಾಲಿನ ಸಿಕ್ಕತ್ತಂತ ನಾವು ಅನ್ಬೋದು. ನೋಡ್ರಿ, ಇದು ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾತ. ಇಲ್ಲಿ ನೋಡ್ಬೋದು, ಬಿ ಲೈನ್ ಏನು ಹೇಳಿದ್ನಿ ನಾ, ಏನು ಓವರ್ ವ್ಯಾಲ್ಯೂಡ್ ಆಗೈತಿ, ಸೆಲ್ ಮಾಡಕ್ಕೆ ಒಳ್ಳೆ ಸಮಯ ಅಂತ ಬಿ ಲೈನ್ನಾಗ ಯಾವ್ಯಾವ ಇಯರ್ಸ್ ಇದಾವ ಆ ಇಯರ್ಸನ್ನ ಹಿಡಿತಾರಂತ ನಾ ಹೇಳಿದ್ನಿ. ಇಲ್ಲಿ ನೋಡ್ಬೋದು ನೀವು ಎರಡು ಸಾವಿರದ ಇಪ್ಪತ್ತಾರದ ವೀಕ್ಷಕರೇ ಇಯರ್ ಐತಿ ಬಿ ಲೈನ್ನಾಗ. ಅದ ಕಾರಣ ಹೂಡಿಕೆ ಮಾಡೋಕ್ಕಿಂತ ಸೆಲ್ ಮಾಡೋಕೆ ಬೆಸ್ಟ್ ಸಮಯ ಅಂತ ಎಲ್ಲರೂ ಅನ್ನತ್ತಾರ. ಈ ಚಾರ್ಟದ ಮುಖಾಂತರ ಎಲ್ಲ ಜನರು ಅನ್ನತ್ತಾರಂತ ವೀಕ್ಷಕರೇ, ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ, ಈ ಚಾರ್ಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗ್ತೈತೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಒಂದ ಚಾರ್ಟ್ ಐತಿ, ಏನೋ ಹಿಂದೆ ಆಗೈತಿ, ಅದೇ ಥರ ಮುಂದೂ ಆಗ್ತೈತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಸ್ಟಾಕ್ ಮಾರ್ಕೆಟ್ ಏರ್ತೈತೆ ಬೀಳ್ತೈತೆ ಅಂತ ದೇವ್ರಿಗೂ ವೀಕ್ಷಕರಿಗೆ ಕಂಡು ಹಿಡಿಯೋದು ಭಾಳ ಕಠಿಣ ಅಂತ ಎಲ್ಲ ಎಕ್ಸ್ಪರ್ಟ್ಗಳು ಅಂತಾರೆ. ಅದ ಕಾರಣ ಈ ಚಾರ್ಟನ್ನು ರೆಫರೆನ್ಸ್ ಹಿಡ್ಕೊಂತನ ನೀವು ಹೂಡಿಕೆ ಡಿಸಿಷನ್ ತೊಗೊಳೋದು ಭಾಳ ತಪ್ಪಾಗ್ತೈತಿ. ಮತ್ತೊಂದು ಏನಂತಂದ್ರೆ, ಯಾರು ವೀಕ್ಷಕರು ಎರಡು ಸಾವಿರದ ಏಳ್ನಾಗ ಸೆಲ್ ಮಾಡಿಲ್ಲ, ನಿಫ್ಟಿ ಇಂಡೆಕ್ಸ್ ಫಂಡ್ನಾಗ ಹೂಡಿಕೆ ಮಾಡ್ಯಾರ, ಸೆಲ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ವೀಕ್ಷಕರಿಗೆ ನೋಡ್ಬೋದು, ಈಗ ನಿಫ್ಟಿ ಎರಡು ಸಾವಿರದ ಏಳ್ನಾಗ ಎಷ್ಟಾಗಿತ್ತು ರೀ ಮತ್ತು ಕರೆಂಟ್ ಎಷ್ಟಾಗೈತೆ ಅಂತ ನೀವು ನೋಡ್ಬೋದು. ಇಪ್ಪತ್ತಾರು ಸಾವಿರ ಸಮೀಪ ಟ್ರೇಡ್ ಮಾಡತೈತಿ. ಅದಕ್ಕೆ ಕಾರಣ ನೀವು ದೀರ್ಘಾವಧಿಯ ಹೂಡಿಕೆದಾರರಿದ್ರೆ ಅಂತಂದ್ರೆ, ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಅಂತಂದ್ರೆ ಇಂಥವೆಲ್ಲ ಚಾರ್ಟ್ದಿಂದ ನೋಡಿ ಅನ್ಸೋ ಅವಶ್ಯಕತೆ ಇಲ್ಲ. ನೀವೊಬ್ರು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ದೀರಿ, ಎಸ್ ಐ ಪಿ ಮುಖಾಂತರ ಹೂಡಿಕೆ ಮಾಡ್ತೀರಿ ಅಂತಂದ್ರೆ ಏನೂ ಟೆನ್ಷನ್ ತೋಲ್ದ ಹೂಡಿಕೆ ಮಾಡ್ರಿ. ನೀವು ನೋಡ್ಬೋದು ನೀವು ಏನು ವೀಕ್ಷಕರ ಎರಡು ಸಾವಿರದ ಹತ್ತೊಂಬತ್ತರ ಕ್ರ್ಯಾಶ್ ಬಂತ, ಮಾರ್ಕೆಟ್ ಭಾಳ ಬಿದ್ದು ಹೋತ, ಆದ್ರೂ ಈಗ ಮಾರ್ಕೆಟ್ ಮತ್ತು ಆಲ್ ಟೈಮ್ ಹೈ ಕಡೆಯಿಂದ ಟ್ರೇಡ್ ಮಾಡತೈತಿ. ಅದ ಕಾರಣ ಈ ಚಾರ್ಟ್ ಮುಖಾಂತರನ ನೀವು ಹೂಡಿಕೆ ಮಾಡೋದನ್ನು ಭಾಳ ತಪ್ಪಾಗ್ತೈತೆ ಅಂತ ನಾ ಇದ್ರ ಮುಖಾಂತರನು ತಿಳಿಸ್ತೇನೆ. ಅದ ಕಾರಣ ನಾ ಒಂದು ಡಿಸ್ಕ್ಲೈಮರ್ ಕೊಟ್ಬಿಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ನಾ ಹೇಳಿದ್ದನ್ನು ಕೇಳಿ ನೀವೇನ್ರೆ ಹೂಡಿಕೆ ಡಿಸಿಷನ್ಗಳನ್ನು ತೊಂದ್ರೆ ಅಂತಂದ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟನೂ ಆಗೋ ಸಂಭಾವನೆ ಇರ್ತೈತಿ. ನಿಮ್ದು ಸ್ವಂತ ಡಿಸಿಷನನ್ನು ನೀವು ತೋರಿ, ನಿಮ್ಮ ಸ್ವಂತ ರಿಸರ್ಚನ್ನು ನೀವು ಮಾಡಿರಿ. ಮತ್ತು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಯಾರು ಇರ್ತಾರೆ, SEBI registered financial adviser, ಅವ್ರದ್ದು ಅಡ್ವೈಸ್ ಮೂಲಕನ ನೀವು ಹೂಡಿಕೆ ಮಾಡಿರಿ ಅಂತಲೂ ನಾ ಹೇಳ್ತೇನೆ. ಇದು ನಿಮಗೆ ಚಾರ್ಟ್ ಬಗ್ಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದಾ, ಮತ್ತು ಎರಡು ಸಾವಿರದ ಇಪ್ಪತ್ತಾರು ಬಗ್ಗೆನೂ ಡೀಟೇಲ್ದಾಗ ನಾನು ನಿಮಗೆ ಈ ಚಾರ್ಟ್ ಮುಖಾಂತರ ತಿಳಿಸೀನಿ. ಈಗ ಬರೀ ನನ್ನ ಪರ್ಸ್ನಲ್ ವ್ಯೂ ಏನೈತಿ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ, ಯಾವ್ಯಾವ ಅಡೆತಡೆಗಳು ಬರ್ಬೋದು ಎರಡು ಸಾವಿರದ ಇಪ್ಪತ್ತಾರನಾಗ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಅಂತ ಅದ್ರ ಬಗ್ಗೆ ಎಲ್ಲ ಡಿಟೇಲ್ದಾಗ ಸರಳವಾಗಿ ತಿಳ್ಕೊಳ್ಳೋಣ. ನೋಡ್ರಿ, ನಾವು ಭಾರತದ ಎಕನಾಮಿ ನೋಡ್ರ ಭಾಳ ಸ್ಟ್ರಾಂಗ್ ಐತಂತ ನಮಗೆ ಗುರ್ತಾಗ್ಬಿಡ್ತೈತಿ. ಎದಕ್ಕೆ ಸ್ಟ್ರಾಂಗ್ ಐತ್ರಿ? ಒಂದನೇದು ಮೇನ ಭಾರತದ ಜಿ ಡಿ ಪಿ ಗ್ರೋತ್ ಚಲೋ ಐತಿ, ಭಾರತದ ಇನ್ಫ್ಲೇಷನ್ ಚಲೋ ಐತಿ, ಇನ್ಫ್ಲೇಷನ್ ಅನ್ನು ಕಂಟ್ರೋಲ್ದಾಗ ಐತಿ. ಮತ್ತು ಆರ್ ಬಿ ಐನು ಸಮಯ ಸಮಯಕ್ಕೆ ರೆಪೋ ದರವನ್ನು ಕಡಿಮೆ ಮಾಡ್ಕೊಂಬರತೈತಿ, ಲಿಕ್ವಿಡಿಟಿಯನ್ನು ಹೆಚ್ಚು ಮಾಡೋ ಸಂಬಂಧ ವೀಕ್ಷಕರೇ ಲಿಕ್ವಿಡಿಟಿಯನ್ನು ಬೂಸ್ಟ್ ಮಾಡತೈತಿ. ಮತ್ತೊಂದು ಏನಂತಂದ್ರೆ ಏನು ಕಂಪ್ನಿದು ಅರ್ನಿಂಗ್ಸ್ ಬರವಾಲಾಗಿದ್ದು ಎರಡು ಸಾವಿರದ ಇಪ್ಪತ್ತೈದರನಾಗ, ಎರಡು ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗ್ದು ಕ್ವಾರ್ಟರ್ಸ್ನಾಗ ಕಂಪ್ನಿದು ಅರ್ನಿಂಗ್ಸ್ ಬರವಲ್ವಾಗಿದ್ದು, ಅದ ಕಾರಣ ಕಂಪ್ನಿದು ಕ್ವಾರ್ಟರ್ಲಿ ರಿಸಲ್ಟ್ ಭಾಳ ಬ್ಯಾಡ್ ಬರತ್ತಿತ್ತ. ಅತ್ರದನ್ನ ಕೆಟ್ಟ ಪರಿಣಾಮ ಸ್ಟಾಕ್ಗಳ ಮ್ಯಾಗ ಕಾಣತಿತ್ತ. ಬಟ್ ಅದು ವೀಕ್ಷಕರೇ ಈಗ ಎರಡು ಸಾವಿರದ ಇಪ್ಪತ್ತೈದು ಮುಗಿಯು ಮುಗಿಯೋ ತನಕ ಅದು ವೀಕ್ಷಕರೇ ಸುಧಾರಿಸೈತಿ, ಅದು ಚಲೋ ಆಗೈತೆ ಅಂತ ನಾವು ಅನ್ಬೋದ. ಈಗ ಮತ್ತು ಕಂಪ್ನಿಗಳದ್ದು ಅರ್ನಿಂಗ್ಸನ್ನು ವೀಕ್ಷಕರೇ ಪಿಕಪ್ ಹಿಡ್ದೈತೆ ಅಂತ ನಾವು ಅನ್ಬೋದ. ಅದರಿಂದ main reason government G S ಟಿಯನ್ನು cut ಮಾಡಿತ್ತ, ಜನರದ್ದು ವೀಕ್ಷಕರೇ ಏನು ಟ್ಯಾಕ್ಸ್ ಭಾಳ ಹತ್ತಿತ್ತ ಆ ಟ್ಯಾಕ್ಸನ್ನು ಕಡಿಮೆ ಮಾಡಿತ್ತ. ಇವೆಲ್ಲ ಗೌರ್ಮೆಂಟದ್ದು ಚಲೋ ಡಿಸಿಷನ್ದಿಂದ ಏನು ಕನ್ಸಪ್ಷನ್ ಆಗತ್ತೈತ, ಏನು ಕನ್ಸಪ್ಷನ್ ಆಗತ್ತ ಅನ್ನೋ ಕಾರಣದಿಂದ ಕಂಪ್ನಿಗಳದ್ದು ಅರ್ನಿಂಗ್ಸ್ ಬರವಲ್ಗಿದ್ದು ಅದು ವೀಕ್ಷಕರಿಗೆ ಈಗ ರೀಸೆಂಟ್ ಕ್ವಾರ್ಟರ್ನಾಗ ಪಾಸಿಟಿವ್ ಆತ, ಅದು ಚಲೋ ಬರತ್ತವ ಅರ್ನಿಂಗ್ಸ್, ಕ್ವಾರ್ಟರ್ಲಿ ರಿಸಲ್ಟನ್ನು ಚಲೋ ಬರತ್ತವ. ಇವೆಲ್ಲ ಏನು ವೀಕ್ಷಕರೇ ಮೇನ್ ಪ್ರಾಬ್ಲಮ್ಸ್ ಇದ್ದು ಅವರೇ ಕ್ಲಿಯರ್ ಆಗ್ಯಾವ, ಅವರೇ ಸ್ಟ್ರಾಂಗ್ ಇದಾವ ಅಂತ ನಾವು ಅನ್ಬೋದ. ಅದ ಕಾರಣ ಓವರಾಲ್ ಭಾರತದ ಎಕನಾಮಿ ನೋಡ್ರೆ ಪಾಸಿಟಿವ್ ಐತಿ. ಅದ ಕಾರಣ ಭಾರತದ ಸ್ಟಾಕ್ ಮಾರ್ಕೆಟ್ ಲಾಂಗ್ ಟರ್ಮ್ನಾಗ ಪಾಸಿಟಿವ್ನ ಇರ್ತೈತೆ ಅಂತ ನಂಗೆ ಅನಿಸ್ತೈತಿ. ಮತ್ತು ಶಾರ್ಟ್ ಟರ್ಮ್ನಾಗ ಸ್ವಲ್ಪ ಅಡೆತಡೆ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಕಾಣ್ಬೋದಂತ ನನಗನಿಸ್ತೈತಿ. ಯಾವ್ಯಾವ ಅಡೆತಡೆಗಳು ಬರ್ಬೋದು ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಅಂತ ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇ ಮೇನ್ ಅಡೆತಡೆ ಏನಂತಂದ್ರೆ ಭಾರತದ ಸ್ಟಾಕ್ ಮಾರ್ಕೆಟ್ ಶಾರ್ಟ್ ಟರ್ಮ್ನಾಗ ಏರಾಕ್ ಆಗಂಗಿಲ್ಲ ಅನ್ನಕ್ಕೆ ಒಂದೇ ಮೇನ್ ರೀಸನ್ ಏನಂತಂದ್ರೆ ಎಫ್ ಐಸ್ದ ಸೆಲ್ಲಿಂಗ. ನೋಡಿರ್ಬೋದು ನೀವು ಎರಡು ಸಾವಿರದ ಇಪ್ಪತ್ತೈದರನಾಗನು ಎಫ್ ಐದ ಸೆಲ್ಲಿಂಗ್ ಭಾಳ ಇತ್ತ. ಎಫ್ ಐ ಸೆಲ್ಲಿಂಗ್ ಭಾಳ ಇರೋ ಕಾರಣನ ಎರಡು ಸಾವಿರದ ಇಪ್ಪತ್ತೈದರನಾಗ ವೀಕ್ಷಕರೇ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಸ್ಟಾಕ್ಗಳು ಏರಕ್ಕಾಗಲಿಲ್ಲ ಅಂತಲೂ ನಾವು ಅನ್ಬೋದ. ನೋಡ್ರಿ, ಎಫ್ ಐದ ಮೇನ್ ಸೆಲ್ಲಿಂಗ್ ಎದಕ್ಕೆ ಬರತೈತಿ, ಅದರಿಂದ ಮೇನ್ ರೀಸನ್ ಏನೈತಿ, ಅದಕ್ಕೆ ಗೌರ್ಮೆಂಟ್ ಏನು ಆ್ಯಕ್ಷನ್ ತೊಗೋಬೇಕಂತ ಅದ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋಣ. ನೋಡ್ರಿ, ಎಫ್ ಐಸ್ ಹಲವಾರು ಕಾರಣದಿಂದ ಮಾರತಾರ. ಅದ್ರ ಮೇನ್ ಮೊದಲು ಏನು ಅನ್ಸಾತಿತ್ತು ಅಂತಂದ್ರೆ ಭಾರತದ ವ್ಯಾಲ್ಯೂಯೇಷನ್ ಭಾಳ ಆಗೈತಿ, ಭಾರತದ ಸ್ಟಾಕ್ ಮಾರ್ಕೆಟ್ಗೂ ಭಾಳ ಏರಿದಾವ, ಅದ ಕಾರಣ ಮಾರಿ ಹೊಂಟಾರ ಎಫ್ ಐಸ್ ಅಂತ ಎಲ್ಲರಿಗೂ ಅನ್ಸತಿತ್ತ, ನನಗೂ ಪರ್ಸ್ನಲಿ ಅನ್ಸತಿತ್ತ. ಆದ್ರೆ ಈಗ ವ್ಯಾಲ್ಯೂಯೇಷನು ಕಡಿಮೆ ಬಂದೈತಿ. ಏನಿದು government G S T cut ಮಾಡಿದ್ರಿಂದ ಇದು ಕಟ್ ಮಾಡಿದ್ರಿಂದ ಕ್ವಾರ್ಟರ್ಲಿ ರಿಸಲ್ಟು ಚಲೋ ಬರತೈತಿ, ಭಾರತದ ಜಿ ಡಿ ಪಿ ಗ್ರೋತು ಚಲೋ ಐತಿ, ಇನ್ಫ್ಲೇಷನ್ನು ಚಲೋ ಐತಿ. ಇವೆಲ್ಲ ಪಾಯಿಂಟ್ಸ್ ಚಲೋ ಇದ್ರೂ ಯಾಕೆ ಎಫ್ ಐ ಸೆಲ್ಲಿಂಗ್ ಮಾಡತ್ತಾರಂತ ಎಲ್ಲಾರ್ದು ತಲೆಯಾಗ ಕ್ವಶನ್ ಬರತೈತ್ರಿ. ನೋಡ್ರಿ, ಹತ್ರದಾನ ಆನ್ಸರ್ ನಾವು ಕಂಡು ಹಿಡಿಯಕ್ಕೆ ಪ್ರಯತ್ನ ಪಟ್ರೆ ಅದು ನಮಗೇನು ಗುರ್ತಾಗ್ತೈತೆ ಅಂತಂದ್ರೆ ಗೌರ್ಮೆಂಟ್ದ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಟ್ಯಾಕ್ಸ್ ರೀ. ಏನು ಗೌರ್ಮೆಂಟ್ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ L T C G long term capital gain tax, S T C G short term capital gain tax ಮತ್ತು S T T security transaction tax, ಇವು ಟ್ಯಾಕ್ಸ್ಗಳನ್ನು ವೀಕ್ಷಕರೇ ಭಾಳ ಹೆಚ್ಚು ಮಾಡೈತಿ. ಈ ಒಂದು ಕಾರಣದಿಂದನೇ ಎಫ್ ಐಸ್ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡವಲ್ರಂತ ನನಗೆ ಪರ್ಸ್ನಲಿ ಅನಿಸ್ತೈತ್ರಿ.
ನೋಡ್ರಿ, ಈಗ ಎಲ್ ಟಿ ಸಿ ಜಿ ಬಗ್ಗೆ ನಾವು ತಿಳ್ಕೊಬೇಕಂತಂದ್ರೆ long term capital gain tax ಮೊದಲ ಹತ್ತರಿಂದ ಹದಿನೈದು ವರ್ಷದಿಂದ ಭಾರತದಾಗ ಇಲ್ಲಾಗಿತ್ತನ. ಎದಕ್ಕಿಲ್ಲ ಐತಂತಂದ್ರೆ ಸ್ಟಾಕ್ ಮಾರ್ಕೆಟ್ ಪ್ರೋತ್ಸಾಹನೆ ನೀಡತ್ತೀರ. ಮೊದಲು ಯಾರು ಜನರು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಿರ್ಕಲ ಇರ. ಅದ ಕಾರಣ ಅವಾಗಿನ ಗೌರ್ಮೆಂಟ್ ಎಲ್ಲರೂ ಟ್ಯಾಕ್ಸ್ ಇಲ್ಲ ಅನ್ನೋ ಕಾರಣದಿಂದ ಎಲ್ಲರೂ ಹೂಡಿಕೆ ಮಾಡಲಿ, ಭಾರತದ ಎಕನಾಮಿ ಗ್ರೋ ಆಗಲಿ ಅಂತ ಟ್ಯಾಕ್ಸನ್ನ ಇಟ್ಟಿರ್ಕಲ ಇತ್ತ. ಬಟ್ ಆಮ್ಯಾಗ ವೀಕ್ಷಕರೇ, ಗೌರ್ಮೆಂಟ್ ಹತ್ತು ಪರ್ಸೆಂಟೇಜಿದ L T C G tax ಹಚ್ಚಿತ್ರಿ. Long term capital gain tax ಹತ್ತು ಪರ್ಸೆಂಟೇಜ್ ಟ್ಯಾಕ್ಸ್ ಹಚ್ಚಿರನು ಮಾರ್ಕೆಟ್ಗೆ ಅಷ್ಟೇನು ನೆಗೆಟಿವ್ ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ಬೀಳಿಲ್ಲ. ಆದ್ರೆ ಒಮ್ಮೆಗೆ ಒಮ್ಮೆಗೆ ಏನು ಮಾಡಿತ್ತಂತಂದ್ರೆ ಗೌರ್ಮೆಂಟ್ ಹತ್ತರಿಂದ ಏರಿಸಿ ಹನ್ನೆರಡುವರೆ ಪರ್ಸೆಂಟೇಜ್ಗೆ ಒಯ್ತ ಟ್ಯಾಕ್ಸ್ ಒಮ್ಮೆ ಭಾಳ ಬಿಡ್ತ್ರಿ. ಆಮ್ಯಾಗ ಎಸ್ ಟಿ ಸಿ ಜಿನು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸನು ಹದಿನೈದು ಪರ್ಸೆಂಟೇಜ್ ಇದ್ದಿತ್ತ. ಗೌರ್ಮೆಂಟ್ ಮೊದಲು ಹದಿನೈದು ಪರ್ಸೆಂಟೇಜ್ ಹಚ್ಚಿತ್ತ, ಅದನ್ನು ಏರಿಸಿ ಇಪ್ಪತ್ತು ಪರ್ಸೆಂಟೇಜ್ ಮಾಡಿರ. ಮತ್ತು ವೀಕ್ಷಕರು, ಇದೇನು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅಂತಲೂ ಇಸ್ಕೋತಾರ, ಅದು ವೀಕ್ಷಕರೇ ರೀಸೆಂಟ್ ಇಯರ್ನಾಗನ ಭಾಳ ಹೆಚ್ಚು ಮಾಡಿದಾರ. ಇವೆಲ್ಲ ಟ್ಯಾಕ್ಸ್ಗಳ ಭಾಳ ಹೆಚ್ಚು ಮಾಡಿದ ಕಾರಣ ಎಫ್ ಐಸ್ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಕ್ಕೆ ಬರವಾಳ್ರಂತ ನನಗೆ ಪರ್ಸ್ನಲಿ ಅನಿಸ್ತೈತ್ರಿ. ಇದು ಒಂದು ವೀಕ್ಷಕರ ಅಡೆತಡೆ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಆಗ್ಬೋದು ಎರಡು ಸಾವಿರದ ಇಪ್ಪತ್ತಾರನಾಗಂತ ನನಗೆ ಅನಿಸ್ತೈತಿ. ಬಟ್ ಭಾಳ ಅಡೆತಡೆ ಅಂತ ಒಮ್ಮೆ ಕ್ರ್ಯಾಶ್ ಗ್ರೀಸ್ ಆಗಂಗಿಲ್ಲ, ಯಾಕಂದ್ರೆ ಕ್ರ್ಯಾಶ್ ಗ್ರೀಸ್ ಆಗ್ಬೇಕಾಯ್ತಂದ್ರೆ ಈಗ ಆಗ್ಬೇಕಾಯ್ತ. ಆದ್ರೂ ಇದು ಒಂದು ಏರೋದನ್ನ ತಡ್ಯಾಕ ಇದೊಂದು ಕಾರಣ ಇರ್ಬೋದ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಅಂತ ನನಗನ್ನಿಸ್ತೈತಿ. ಎರಡನೇ ರೀಸನ್ ಏನಂತಂದ್ರೆ ರುಪೀಸ್ ವೀಕ್ಷಕರೇ ಭಾಳ ಡೆಪ್ರಿಸಿಯೇಟ್ ಆಗತೈತಿ. ರುಪಿ ಡಾಲರ್ ವಿರುದ್ಧ ಹತ್ರದ ವ್ಯಾಲ್ಯೂನ ಕಳ್ಕೊಂತ ಹೋಗತೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನನಗನ್ನಿಸ್ತೈತಿ. ಎರಡು ಸಾವಿರದ ಇಪ್ಪತ್ತೈದನಾಗ ಅಥವಾ ಈ ಒಂದು ವರ್ಷನಾಗ ರುಪೀಸ್ ಹತ್ರದ ಆರು ಪರ್ಸೆಂಟೇಜ್ ವ್ಯಾಲ್ಯೂವನ್ನು ಕಳ್ಕೊಂಡ್ಬಿಟ್ಟೈತ್ರಿ. ಈಗಿನ ವೀಕ್ಷಕರೇ, ನಾವು ಒಂದು ಉದಾಹರಣೆಯಲ್ಲೇ ತಿಳ್ಕೊಬೇಕಂತಂದ್ರೆ ನಿಫ್ಟಿ ಫಿಫ್ಟಿ ವರ್ಷ ಹದಿನೈದು ಪರ್ಸೆಂಟೇಜ್ ರಿಟರ್ನ್ ಕೊಡ್ತೈತ್ರಿ. ಆ್ಯಾವ್ರೇಜ್ ನಾವು ಹಿಸ್ಟೋರಿಕಲ್ ವೈ ನೋಡ್ರೆ ಭಾರತದ ಸ್ಟಾಕ್ ಮಾರ್ಕೆಟದ ಏನು ಮೇನ್ ಇಂಡೆಕ್ಸ್ ಐತಿ ನಿಫ್ಟಿ ಫಿಫ್ಟಿ, ಅದು ಹದಿನೈದು ಪರ್ಸೆಂಟೇಜಿದ ರಿಟರ್ನನ್ನು ಕೊಡ್ತೈತಿ. ಆ ಹದಿನೈದು ಪರ್ಸೆಂಟೇಜ್ನಾಗ ನಾವು ಮೈನಸ್ ಆರು ಪರ್ಸೆಂಟೇಜ್ ಮಾಡಿದ್ದು ಅಂತಂದ್ರೆ, ಮೈನಸ್ ಆರು ಎದಕ್ಕೆ ಮಾಡೀನಿ, ರುಪೀಸ ಈ ವರ್ಷ ಆರು ಪರ್ಸೆಂಟೇಜ್ ಅದ್ರದ್ದು ವ್ಯಾಲ್ಯೂ ಕಳ್ಕೊಂಡೈತಿ. ಅದ ಕಾರಣ ಹದಿನೈದು ಮೈನಸ್ ಆರು ಮಾಡ್ರೆ ಎಷ್ಟು ಬಂತ್ರಿ? ಒಂಬತ್ತು ಪರ್ಸೆಂಟೇಜಿದ ಬಂತ ರಿಟರ್ನ್. ಒಂಬತ್ತು ಪರ್ಸೆಂಟೇಜಿದ ರಿಟರ್ನ್ ಎಫ್ ಐಸ್ ವೀಕ್ಷಕರೇ ಜಸ್ಟಿಫೈ ಇಲ್ಲ. ಅವ್ರಿಗೆ ಒಂಬತ್ತು ಪರ್ಸೆಂಟೇಜ್ ರಿಟರ್ನ್ ಅವ್ರ ದೇಶನಾಗನೇ ಸಿಗ್ತೈತಿ. ಇಮರ್ಜಿಂಗ್ ಮಾರ್ಕೆಟ್ನಾಗ ಬಂದು ಇಷ್ಟೆಲ್ಲ ತ್ರಾಸ ತೊಗೊಂಡು ಭಾರತ್ನಾಗ ಹೂಡಿಕೆ ಮಾಡಿ ಅವ್ರಿಗೆ ಒಂಬತ್ತು ಪರ್ಸೆಂಟೇಜ್ ರಿಟರ್ನ್ ಸಿಗತೈತೆ ಅಂತಂದ್ರೆ ಅವ್ರ ಭಾರತ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡಂಗಿಲ್ಲ, ಅವ್ರ ಅವ್ರ ದೇಶನಾಗನ ಹೂಡಿಕೆ ಮಾಡ್ತಾರೆ. ಅದು ಒಂದು ಕಾರಣದಿಂದ ರುಪೀಸು ಈ ಥರ ವೀಕ್ ಆಗೋದ್ರಿಂದನೂ ಎಫ್ ಐಸ್ ಸೆಲ್ಲಿಂಗ್ ಬರತೈತಿ. ಆದ ಕಾರಣ ರುಪೀಸ್ ವೀಕ್ ಆಗೋದನ್ನು ಎರಡು ಸಾವಿರದ ಇಪ್ಪತ್ತಾರನಾಗ ಭಾರತದ ಸ್ಟಾಕ್ ಮಾರ್ಕೆಟನ್ನು ಏರೋದ್ರಿಂದ ತಡೆಯೋ ಸಂಭಾವನೆ ಭಾಳ ಹೆಚ್ಚೈತಂತ ನನಗೆ ಪರ್ಸ್ನಲಿ ಅನಿಸ್ತೈತ್ರಿ. ಇದ್ರ ಬಗ್ಗೆನೂ ನಿಮಗೆ ಗುರ್ತ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತೊಂದು ಪಾಸಿಟಿವ್ ಏನಂತಂದ್ರೆ ಡಿ ಐಸದ ಬೈಯಿಂಗ ಡಿ ಐಸದ ಬೈಯಿಂಗ್ ಕಂಟಿನ್ಯೂನ ವೀಕ್ಷಕರು ಸ್ಟಾರ್ಟ್ ಐತಿ. ಎರಡು ಸಾವಿರದ ಇಪ್ಪತ್ತಾರನಾಗನು ಕಂಟಿನ್ಯೂ ಸ್ಟಾರ್ಟನೇ ಇರ್ತೈತಿ. ಯಾಕಂದ್ರೆ ಅವ್ರಿಗೆ ಪಾಪ ಆಪ್ಷನ್ ಇಲ್ಲ, ಅವರು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಇದಾರೆ, ಭಾರತ್ನಾಗನ ಹೂಡಿಕೆ ಮಾಡ್ಬೇಕಾ. ಅದ ಕಾರಣ ಎಷ್ಟು ವೀಕ್ಷಕರೇ ಅವ್ರ ಕಡೆ ರೊಕ್ಕ ಬರ್ತೈತೆ ಅಷ್ಟರೇ ಬೈಯಿಂಗ್ ಡಿ ಐಸದ ಕಡೆಯಿಂದ ಬಂದ ಬರ್ತೈತೆ ಎರಡು ಸಾವಿರದ ಇಪ್ಪತ್ತಾರನಾಗ ಅಂತ ನಾವು ಅನ್ಬೋದು. ಬಟ್ ಏನು ಮ್ಯೂಚುವಲ್ ಫಂಡ್ ಇದ್ದಾರೆ ಅದ್ರಾಗನು ಒಂದು ನೆಗೆಟಿವ್ ಪಾಯಿಂಟ್ ಐತಿ. ಆ ನೆಗೆಟಿವ್ ಪಾಯಿಂಟ್ ಏನಂತಂದ್ರೆ mutual fund S I P stoppage ratio. S I P stoppage ratio ನೋಡ್ರೆ ನಾವು ನವೆಂಬರ್ ತಿಂಗಳನ್ಯಾಗ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಇದ S I P stoppage ratio ಬಂದೈತಿ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಏನು ಡಿ ಐ ಎಸ್ ಬೈಯಿಂಗ್ ಮಾಡತ್ತಾರ ಅವ್ರ ಕಡೆನೂ ಎರಡು ಸಾವಿರದ ಇಪ್ಪತ್ತಾರನಾಗ ಇದೇ ಥರ ಸ್ಟಾಪೇಜ್ ರೇಷಿಯೋ ಹೆಚ್ಚು ಹಾಕೊಂತ ಹೋತಂತಂದ್ರೆ ಅವ್ರ ಕಡೆನೂ ರೊಕ್ಕ ಭಾಳ ಬರಂಗಿಲ್ಲ, ಸ್ವಲ್ಪ ಬರ್ತೈತಿ. ಅದೇ ಕಾರಣ ಡಿ ಐಸ್ದು ಬೈಯಿಂಗ್ ಎರಡು ಸಾವಿರದ ಇಪ್ಪತ್ತಾರನಾಗ ಇದೇ ಥರ ಸ್ಟಾಪೇಜ್ ರೇಷಿಯೋ ಇದ್ರ ರೊಕ್ಕ ಕಡಿಮೆ ಬರ್ತೈತಿ, ಅವ್ರದ್ದು ಬೈಯಿಂಗ್ ಕಡಿಮೆ ಬರ್ತೈತಿ. ಅದ್ರದನ್ನು ನೆಗೆಟಿವ್ ಪರಿಣಾಮ ಭಾರತದ ಸ್ಟಾಕ್ ಮಾರ್ಕೆಟ್ ಕಾಣೋ ಸಂಭಾವನೆ ಭಾಳ ಹೆಚ್ಚೈತಂತ ನಮಗೆ ಈ ಒಂದು ಡೇಟಾಲೇನು ಗುರ್ತಾಗ್ತೈತಿ. ಮತ್ತೊಂದು ಎಸ್ ಐ ಪಿ ಇನ್ಫ್ಲೋ ನೋಡ್ಬೋದು ನೀವು ಎರಡ್ ಸಾವಿರದ ಇಪ್ಪತ್ತೈದರದ. ನಾವು ಜನವರಿದಿಂದ ಹೇಳಿದ್ರೆ ಕಂಟಿನ್ಯೂ ವೀಕ್ಷಕರೇ ಏರ್ಕೊಂತಾನೆ ಹೋಗೈತಿ. ಬಟ್ ಈಗ ರೀಸೆಂಟ್ ಆಗಿನ ನೋಡ್ಬೋದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನಾಗ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಕೋಟಿದ ಎಸ್ ಐ ಪಿಲೇ ರೊಕ್ಕ ಬಂದಿದ್ದು, ಇನ್ಫ್ಲೋ ಬಂದಿದ್ದು. ಆದ ನವೆಂಬರ್ ತಿಂಗಳನಾಗ ನೋಡ್ಬೋದು ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲ್ವತ್ತೈದು ಆಗೈತಿ, ಸ್ವಲ್ಪ ಕಡಿಮೆ ಆಗೈತಿ ಇನ್ಫ್ಲೋ. ಆದ್ರೂ ಭಾಳ ಅನ್ನಕ್ಕೆ ಬರಂಗಿಲ್ಲ, ಇಪ್ಪತ್ತೊಂಬತ್ತು ಸಾವಿರ ಏನಿತ್ತು ಅಷ್ಟ ಐತಿ, ಆದ್ರೂ ಸ್ವಲ್ಪ ಕಡಿಮೆ ಆಗೈತಿ. ಸ್ವಲ್ಪ ಜನರು ಅಥವಾ ಹೂಡಿಕೆದಾರರ ವೀಕ್ಷಕರೇ ಹೂಡಿಕೆ ಮಾಡಕ್ಕೆ ಕರೆಂಟ್ ಸ್ಟಾಕ್ ಮಾರ್ಕೆಟ್ ಪರಿಸ್ಥಿತಿ ನೋಡ್ರೆ ಹೂಡಿಕೆ ಮಾಡಕ್ಕೆ ಅನ್ಸಾತಾರ ಅಂತ ನಮಗೆ ಈ ಒಂದು ಡೇಟಾಲೇನು ಗುರ್ತಾಗ್ತೈತಿ. ಇದು ವೀಕ್ಷಕರು ಇನ್ಕ್ರೀಸ್ ಆದ್ರೆ ಚಲೋ, ಇನ್ಕ್ರೀಸ್ ಆಗಲಿಲ್ಲ ಎಸ್ ಐ ಪಿ ಇನ್ಫ್ಲೋನೂ ಅಂತಂದ್ರೆ ಇತಲೇನು ನಮಗೆ ಗುರ್ತಾಗ್ತೈತಿ ಡಿ ಐ ಎಸ್ ಕಡೆ ಎರಡು ಸಾವಿರದ ಇಪ್ಪತ್ತಾರನಾಗ ಸ್ವಲ್ಪ ಕಡಿಮೆ ರೊಕ್ಕ ಬರ್ತಾವೆ, ಅದ ಕಾರಣ ಅವ್ರದ್ದು ಬೈಯಿಂಗ್ ಕಡಿಮೆ ಆತಂದ್ರೆ ಖಂಡಿತವಾಗಿ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಪರಿಣಾಮ ಕಾಣೋ ಸಂಭಾವನೆಯನ್ನು ಭಾಳ ಹೆಚ್ಚಿರ್ತೈತೆ ಅಂತ ನನಗನ್ನಿಸ್ತೈತಿ. ಇದು ವೀಕ್ಷಕರೇ ಎಲ್ಲ ಶಾರ್ಟ್ ಟರ್ಮ್ದು ಇವೆಲ್ಲ ಸುದ್ದಿಗಳನ್ನ ಹೇಳ್ದ್ನಿ. ಈಗ ಬರೀ ಎರಡು ಸಾವಿರದ ಇಪ್ಪತ್ತಾರನೇ ಕೀ ಫ್ಯಾಕ್ಟರ್ ಏನಾಗ್ಬೋದಾ, ಏನು ವೀಕ್ಷಕರೇ ಒಂದು ನ್ಯೂಸ್ ಆಗ್ಬೋದಾ, ಆ ನ್ಯೂಸ್ದಿಂದ ನಮ್ಮ ಮಾರ್ಕೆಟ್ ರಾಕೆಟ್ ಆಗ್ಬೋದಾ, ನಮ್ಮ ಮಾರ್ಕೆಟ್ ಇಲ್ಲಿಂದ ಭಾಳ ಇರ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಆ ನ್ಯೂಸ್ ಏನಂತಂದ್ರೆ ಭಾರತದ ಏನು ಬಜೆಟ್ ಇರ್ತೈತಿ, ಯೂನಿಯನ್ ಬಜೆಟ್, ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಿಗೆ ಏನು ಭಾರತದ ಯೂನಿಯನ್ ಬಜೆಟ್ ಇರ್ತೈತಿ, ಆ ಬಜೆಟ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ಏನು ಟ್ಯಾಕ್ಸ್ ಹಚ್ಚಿದ್ government L T C G ಮತ್ತು S T C G long term capital gain tax ಹನ್ನೆರಡುವರೆ ಪರ್ಸೆಂಟೇಜ್ ಐತಿ, S T C G short term capital gain tax ಇಪ್ಪತ್ತು ಪರ್ಸೆಂಟೇಜ್ ಐತಿ. ಇವು ಎರಡು ಟ್ಯಾಕ್ಸನ್ನು ಏನ್ರೆ ಗೌರ್ಮೆಂಟ್ ಕಡಿಮೆ ಮಾಡಿತ್ತಂತಂದ್ರೆ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರದ ಬಜೆಟ್ನಾಗ ಏನ್ರೆ ಕಡಿಮೆ ಮಾಡಿತ್ತಂತಂದ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ ಈ ಲೆವೆಲ್ದಿಂದ ರಾಕೆಟ್ ಥರ ಏರಿ ಹೋಗ್ತೈತಿ, ಅಥವಾ ಎರಡು ಸಾವಿರದ ಇಪ್ಪತ್ತಾರನಾಗ ಇನ್ವೆಸ್ಟರ್ಸ್ಗೆ ಒಂದು ಚಲೋ ರಿಟರ್ನ್ ಕೊಡ್ತೈತೆ ಅಂತ ನನಗೆ ಅನಿಸ್ತೈತಿ. ಅದ ಕಾರಣ ಇದ್ರ ಮ್ಯಾಗ ಕಣ್ಣಿರ್ಬೇಕು, ಗೌರ್ಮೆಂಟ್ ಏನು ಮಾಡ್ತೈತಿ, ಸರ್ಕಾರ ಏನು ಮಾಡ್ತೈತೆ ಅಂತ ಅದ್ರ ಮ್ಯಾಗ ಕಣ್ಣಿರ್ಬೇಕು. ಏನ್ರೆ ಕಡಿಮೆ ಮಾಡಲಿಲ್ಲ ಅಂತಂದ್ರೂ ಅಷ್ಟೇನು ಕೆಟ್ಟ ಪರಿಣಾಮ ಬೀಳಂಗಿಲ್ಲ, ಬಟ್ ಒಂದೇ ರೇಂಜಿನಾಗ ನಮ್ಮ ಮಾರ್ಕೆಟ್ ಇರೋ ಸಂಭಾವನೆ ಭಾಳ ಹೆಚ್ಚಿರ್ತೈತೆ ಅಂತ ನನಗನ್ನಿಸ್ತೈತಿ. ಯಾವ ಥರ ಎರಡು ಸಾವಿರದ ಇಪ್ಪತ್ತೈದನ್ನ ಒಂದೇ ರೇಂಜ್ನಾಗ ಐತಲ್ಲ ರೀ, ಬೀಳಂಗಿಲ್ಲ ಇರಂಗಿಲ್ಲ, ಅದೇ ಥರ ಇರೋ ಸಂಭಾವನೆಯನ್ನು ಭಾಳ ಹೆಚ್ಚಿರ್ತೈತಿ. ಬಟ್ ಈ ಒಂದು ನ್ಯೂಸ್ ಏನ್ರೆ ಬಂತಂದ್ರೆ, ಟ್ಯಾಕ್ಸ್ ಏನ್ರೆ ಸ್ಟಾಕ್ ಮಾರ್ಕೆಟ್ನಾಗ ಗೌರ್ಮೆಂಟ್ ಕಡಿಮೆ ಮಾಡಿತ್ತಂದ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದನೂ ಇರೋ ಸಂಭಾವನೆ ಭಾಳ ಹೆಚ್ಚೈತೆ ಅಂತ ನನಗನ್ನಿಸ್ತೈತಿ. ಈಗ ಇದ್ರ ಬಗ್ಗೆ ನಾನು ಡೀಟೇಲ್ದಾಗ ತಿಳಿಸಿನಿ. ಈಗ ಸ್ವಲ್ಪ ವ್ಯಾಲ್ಯೂಯೇಷನ್ ಅನ್ನು ನೋಡ್ಬಿಡೋನು. ನೋಡ್ಬೋದಾ ನಿಫ್ಟಿದ ವೀಕ್ಷಕರೇ, ನಾವು ಹತ್ತು ವರ್ಷದ ಎವರೇಜ್ ಪಿ ನೋಡ್ರ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕರದೈತಿ. ಕರೆಂಟ್ ನೋಡ್ಬೋದು ನಿಫ್ಟಿದ ಪಿ ಇಪ್ಪತ್ತೆರಡು ಪಾಯಿಂಟ್ ಏಳರದೈತಿ. ಏನು ಹತ್ತು ವರ್ಷದ ಎವರೇಜ್ ಪಿ ಐತಿ ಅದಕ್ಕಿಂತ ಕಡಿಮೆ ವ್ಯಾಲ್ಯೂಯೇಷನ್ನಾಗ ಬಂದೈತಿ.
ಅದ ಕಾರಣ ವೀಕ್ಷಕರೇ, ದೊಡ್ಡ ದೊಡ್ಡ ಬ್ರೋಕರೇಜ್ ಹೌಸ್ಗಳನ್ನು ಲಾರ್ಜ್ ಕ್ಯಾಪ್ ಸ್ಟಾಕ್ಗಳನ್ನ ಬುಲ್ಲಿಶ್ ಇದ್ದಾರೆ, ಯಾಕಂದ್ರೆ ವ್ಯಾಲ್ಯೂಯೇಷನ್ ಕಡಿಮೆ ಐತೆ ಅದ ಕಾರಣ. ಮತ್ತು ಮಿಡ್ ಕ್ಯಾಪ್ ಒನ್ ಫಿಫ್ಟಿ ನಾವು ಹತ್ತು ವರ್ಷದ ಎವರೇಜ್ ಪಿ ನೋಡ್ರೆ ನೋಡ್ಬೋದಾ, ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಐತಿ. ಕರೆಂಟ್ ಎಷ್ಟನಾಗ ಟ್ರೇಡ್ ಮಾಡತೈತೆ ಅಂತಂದ್ರೆ ಮೂವತ್ತ್ಮೂರು ಪಿ ಈಗ ಟ್ರೇಡ್ ಮಾಡತೈತ್ರಿ. ಅಂದ್ರೆ ಮಿಡ್ ಕ್ಯಾಪ್ ಸ್ಟಾಕ್ಗಳು ವೀಕ್ಷಕರೇ ಇನ್ನು ಓವರ್ ವ್ಯಾಲ್ಯೂಡ್ ಇದಾವೆ ಅಥವಾ ಹತ್ತು ವರ್ಷದ ಎವರೇಜ್ ಪಿಗಿಂತ ಮ್ಯಾಗನೆ ಟ್ರೇಡ್ ಮಾಡತ್ತಾವ ಅಂತಲೂ ನಾವು ಅನ್ಬೋದು. Small cap two fifty index ನೋಡ್ರೆ ನಾವು ಸ್ಮಾಲ್ ಕ್ಯಾಪ್ ಟು ಫಿಫ್ಟಿದ ಎವರೇಜ್ ಪಿ ನೋಡ್ಬೋದು ಮೂವತ್ತರದೈತಿ, ಕರೆಂಟ್ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತರದೈತಿ. ಸ್ಮಾಲ್ ಕ್ಯಾಪ್ ಎರಡು ಸಾವಿರದ ಇಪ್ಪತ್ತೈದರ ನೆಗೆಟಿವ್ ರಿಟರ್ನ್ ಕೊಟ್ಟೈತ್ಲ ರೀ, ಅದರದನ್ನ ಪರಿಣಾಮ ಇಲ್ಲಿ ವ್ಯಾಲ್ಯೂಯೇಷನ್ ಮ್ಯಾಗ ಕಾಣತೈತಿ. ಏನು ಹತ್ತು ವರ್ಷದ ಎವರೇಜ್ ಪಿ ಮೂವತ್ತರದೈತಿ, ಅದಕ್ಕಿಂತನೂ ಕಡಿಮೆನಾಗ ಕರೆಂಟ್ ಪಿ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತನಾಗ ಟ್ರೇಡ್ ಮಾಡತೈತೆ ಅಂತ ನಾವು ಅನ್ಬೋದು. ಇದು ವೀಕ್ಷಕರೇ ಓವರ್ ಆಲ್ the valuation ಅದ್ ಬಗ್ಗೆನೂ ನಾ ಡೀಟೇಲ್ದಾಗ ತಿಳಿಸೀನಿ. ಓವರ್ ಆಲ್ ನೋಡ್ರಿ ವೀಕ್ಷಕರೇ, ನೀವು ಒಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರ ಅಂತಂದ್ರೆ ಭಾರತದ ದೇಶ ಮ್ಯಾಗ ನಿಮಗೆ ವಿಶ್ವಾಸ ಐತಿ, ಭಾರತದ ಗ್ರೋತ್ ಮ್ಯಾಗ ವಿಶ್ವಾಸ ಐತಂದ್ರೆ ಖಂಡಿತವಾಗಿ ಹೂಡಿಕೆ ಮಾಡ್ರಿ. ಇವು ಚಾರ್ಟ್ ಗೀಟ್ ಅದು ಇದೇನು ನಂಬಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಾವು ಹಲವಾರು ಕ್ರ್ಯಾಶ್ಗಳನ್ನು ನೋಡಿದ್ದು, ಎರಡು ಸಾವಿರದ ಏಳರ ಕ್ರ್ಯಾಶ್ ನೋಡಿದ್ದು, ಎರಡು ಸಾವಿರದ ಹದಿನಾರು ಕ್ರ್ಯಾಶ್ ನೋಡಿದ್ದು, ಎರಡು ಸಾವಿರದ ಹತ್ತೊಂಬತ್ತರ ಕ್ರ್ಯಾಶ್ ನೋಡಿದ್ದು, ನಡ್ಕೊಂಡು ನೋಡಿರ್ಬೋದು ನೀವು ಇಪ್ಪತ್ತೊಂದು ಇಪ್ಪತ್ತೆರಡನೇಗೂ ರಷ್ಯಾ ಯುಕ್ರೇನ್ ಯುದ್ಧ ಆದಿ ಸ್ಟಾರ್ಟ್ ಆತ ಅವಾಗೂ ನೋಡಿದ್ದು. ಆದ್ರೂ ನಿಫ್ಟಿ the current price ನೋಡ್ಬೋದು ನೀವು twenty six thousand forty two current price ನಡ್ದೈತಿ, ಇಪ್ಪತ್ತಾರು ಸಾವಿರ ಮ್ಯಾಗೈತಿ, ಫಿಫ್ಟಿ ಟೂ ವೀಕ್ದ ಹೈ ಕಡೆನ ಟ್ರೇಡ್ ಮಾಡತೈತಿ. ಆದ ಕಾರಣ ನೀವೆಲ್ಲ ನ್ಯೂಸ್ಗಳನ್ನು ವೀಕ್ಷಕರೇ ತೆಲಾಗಿನ ತೆಗೆದ್ಬಿಡ್ರಿ. ಭಾರತದ ಗ್ರೋತ್ ಮ್ಯಾಗ ನಿಮಗೇನ್ರಿ ವಿಶ್ವಾಸ ಇದ್ರೆ ಖಂಡಿತವಾಗಿ ಈ ಸ್ಟಾಕ್ ಮಾರ್ಕೆಟ್ನಾಗ ನೀವು ರೊಕ್ಕ ಮಾಡೇ ಮಾಡ್ತೀರಿ. ನೋಡ್ರಿ ವೀಕ್ಷಕರೇ, ಒಂದು ಡಿಸ್ಕ್ಲೈಮರ್ ಕೊಟ್ಬಿಡ್ತೇನೆ, ನಾ SEBI registered ರಿಸರ್ಚ್ ಅನಲಿಸ್ಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಇದೆಲ್ಲ ವೀಕ್ಷಕರೇ ನಂದು ಪರ್ಸ್ನಲ್ ವ್ಯೂ ಹೇಳಿದ್ನಿ, ಡೇಟಾ ಮುಖಾಂತರ ನಾ ತಿಳಿಸಿದ್ನಿ. ಇದೆಲ್ಲ ನೋಡಿ ಏನ್ರಿ ನೀವು ಡಿಸಿಷನ್ ತೊಂದ್ರೆ ಅಂದ್ರೆ ನಿಮಗೆ ನಷ್ಟ ಆಗೋ ಸಂಭಾವನೆಯೂ ಭಾಳ ಹೆಚ್ಚಿರ್ತೈತಿ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಮಾಡಿ ನಿಮ್ಮ financial advisor, SEBI registered financial advisor ಏನು ಅಡ್ವೈಸ್ ಇರ್ತೈತಿ ಅದ್ರ ಪ್ರಕಾರನೇ ನೀವು ನಿಮ್ದು ಡಿಸಿಷನನ್ನು ತೋರಿ ಅಂತ ನಾ ಹೇಳ್ತೇನೆ. ಓವರಾಲ್ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ದೊಡ್ಡ ದೊಡ್ಡ ಬ್ರೋಕರೇಜ್ ಹೌಸ್ಗಳು ಏನೇನು ಅನ್ನತ್ತಾರ ಭಾರತದ ಸ್ಟಾಕ್ ಮಾರ್ಕೆಟ್ ಎರಡು ಸಾವಿರದ ಇಪ್ಪತ್ತಾರನೇ ಏರ್ಬೋದು ಬೀಳ್ಬೋದು, ಯಾವ ಸೆಕ್ಟರ್ನಾಗ ಗ್ರೋತ್ ಇರ್ಬೋದು ಅಂತ ಏನೇನು ಹೇಳ್ತಾರೆ ಅಂತ ಅದ್ರ ಬಗ್ಗೆ ನಿನ್ನೆ ವಿಡಿಯೋ ಹಾಕೇನಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ವಿಡಿಯೋನ ಹೋಗಿ ನೋಡ್ಬೋದಾ. ಆಮೇಲೆ ಸಿಲ್ವರ್ ಪ್ರೈಸ್ ಏನಿರ್ಬೋದು ಎರಡು ಸಾವಿರದ ಇಪ್ಪತ್ತಾರನಾಗ ಅಂತ ಅದ್ರ ಬಗ್ಗೆನೂ ಡೀಟೇಲ್ ತಿಳಿಸೀನಿ, ಅದು ವಿಡಿಯೋ ಡಿಸ್ಕ್ರಿಪ್ಷನ್ ಐತಿ. ಗೋಲ್ಡನು ಎರಡು ಸಾವಿರದ ಇಪ್ಪತ್ತಾರನಾಗ ಯಾವ ಥರ ಏರ್ಬೋದು ಅಥವಾ ಬೀಳ್ಬೋದು, ಯಾವ ಥರ ರಿಟರ್ನ್ ಕೊಡ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸೀನಿ, ಆ ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ, ಹೆಂಗೆ ಅನ್ಸಿತ್ತು ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಯಾರ್ಯಾರು ಸ್ಟಾಕ್ ಮಾರ್ಕೆಟ್ ದೋಸ್ತರು ಇದ್ದಾರೆ ನಿಮ್ಮದು ಅವ್ರಿಗೆ ಶೇರ್ ಮಾಡಿರಿ. ಇದೈತಿ ಇವತ್ತಿನ ಈ ವಿಡಿಯೋ. ಧನ್ಯವಾದಗಳು.